ಹಂಗಲ್ಲ, ನಮ್ಮ ಬಾಸ್ನ ಡಿ ಬಾಸ್ ರಿಲೀಸ್ ಮಾಡ ಅಂತ ಹೇಳ್ರಿ.
ಸರಿ.
ಕೃಷ್ಣ ಯಾರು, ಡೆವಿಲ್ ಯಾರು ಅನ್ನೋದು ಕನ್ಫ್ಯೂಸ್ ಆಗೈತಿ.
ಹಾಂ,
ನೆಕ್ಸ್ಟ್ ಇನ್ನೊಂದ್ಸಲ ಬಂದು ನೋಡ್ತೀವಿ.
ಹೌದಾ? ಹೌದಾ?
ಹಂಗಲ್ಲ, ನಮ್ಮ ಡಿ ಬಾಸ್ನ ರಿಲೀಸ್ ಮಾಡ ಅಂತ ಹೇಳ್ರಿ.
ಹಾಂ ಹಾಂ ಹಾಂ,
ಅವ್ರು ನನ್ನ ತಮ್ಮನೇ ಆಗಿರ್ಬೇಕು. ಹೌದು, ಅವ್ನು ರಿಲೀಸ್ ಮಾಡ ಅಂತ ಹೇಳ್ರಿ. 1000 ಜನ ಎಲ್ಲ ಕೋಟಿ ಗಂಟೆ ಅದ ನಾವು ಅವನಿಂದ ಅಭಿಮಾನಿಗಳು. ನನ್ನ ತಮ್ಮನೇ ಆಗಿರ್ಬೇಕು, ರಿಲೀಸ್ ಮಾಡ ಅಂತ ಹೇಳ್ರಿ ಸಾಕು.
ಓಕೆ ಓಕೆ, ಆಯ್ತು ಆಯ್ತು ಆಯ್ತು, ಹೇಳೋಣ. ಓಕೆ.
ಸೈಕ್ ಆಗೈತೆ ಅಣ್ಣ ಮೂವಿ, ಸೈಕ್ ಆಗೈತೆ.
ಹೌದಾ?
Devil is back, devil is back.
ಹೌದಾ? ಚೆನ್ನಾಗಿದೆಯಾ? ಸೂಪರ್. ಯಾವ ಸೀನ್ ಇಷ್ಟ ಆಯ್ತು ಅದರಲ್ಲಿ?
ಲಾಸ್ಟಿಗೆ ಯಾರು ಸತ್ತೋದ್ರು ಅಂತ.
ಹಾಂ, ಸಿನಿಮಾ ಹೇಗಿದೆ?
ಮೂವಿ ಮಾತ್ರ ಅಲ್ಟಿ ಚಿಂದಿ.
ಹಾಂ, ಯಾವ ಸೀನ್ ಸಿನಿಮಾ ಸೂಪರಾ?
Super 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 super.
Scene all movie super.
ಹೌದಾ?
Entry.
Cinema?
Darshan ಬಿಡುಗಡೆ ಮಾಡ ಅಂತ ಹೇಳ್ರಿ.
ಹಾಂ, ಹೇಳೋಣ ಹೇಳೋಣ.
ಹಂಗಲ್ಲ, ನಮ್ಮ ಬಾಸ್ನ ಡಿ ಬಾಸ್ ರಿಲೀಸ್ ಮಾಡ ಅಂತ ಹೇಳ್ರಿ.
ಹಾಂ, ಸರಿ.
ಕೃಷ್ಣ ಯಾರು, ಡೆವಿಲ್ ಯಾರು ಅನ್ನೋದು ಕನ್ಫ್ಯೂಸ್ ಆಗೈತಿ.
ಹಾಂ,
ನೆಕ್ಸ್ಟ್ ಇನ್ನೊಂದ್ಸಲ ಬಂದು ನೋಡ್ತೀವಿ.
ಹೌದಾ? ಹೌದಾ?
ಹಂಗಲ್ಲ, ನಮ್ಮ ಡಿ ಬಾಸ್ನ ರಿಲೀಸ್ ಮಾಡ ಅಂತ ಹೇಳ್ರಿ.
ಹಾಂ ಹಾಂ ಹಾಂ
ಅವ್ರು ನನ್ನ ತಮ್ಮನೇ ಆಗಿರ್ಬೇಕು. ಹೌದು, ಅವ್ನು ರಿಲೀಸ್ ಮಾಡ ಅಂತ ಹೇಳ್ರಿ.
ಹಾಂ
1000 ಜನ ಎಲ್ಲ ಕೋಟಿ ಗಂಟೆ ಅದ ನಾವು ಅವನಿಂದ ಅಭಿಮಾನಿಗಳು.
ಹಾಂ
ನನ್ನ ತಮ್ಮನೇ ಆಗಿರ್ಬೇಕು, ರಿಲೀಸ್ ಮಾಡ ಅಂತ ಹೇಳ್ರಿ ಸಾಕು.
ಹಾಂ, ಓಕೆ ಓಕೆ, ಆಯ್ತು ಆಯ್ತು ಆಯ್ತು, ಹೇಳೋಣ. ಓಕೆ.
ಸೈಕ್ ಆಗೈತೆ ಅಣ್ಣ ಮೂವಿ, ಸೈಕ್ ಆಗೈತೆ.
ಹೌದಾ?
Devil is back,
ಹೌದಾ?
Devil is back.
ಚೆನ್ನಾಗಿದೆಯಾ? ಸೂಪರ್.
super movie, super D boss, super Guru, super.
ಬಿಡ್ತಾ ಇದು ಬೇರೆ ಬೇರೆ.
ನಮ್ಮ ಬಾಸ್ ಆದಷ್ಟು ಬೇಗ ಹೊರಗಡೆ ಬರ್ಬೇಕಂತ ಎಲ್ಲ ದೇವ್ರ ಹತ್ರನೂ ಹರಕೆ ಹೊತ್ಕೊಂತೀವಿ. ನಮ್ಮ ಬಾಸ್ ಬೇಗ ಹೊರಗೆ ಬರ್ಬೇಕು. ಮೂವಿನ ಎಲ್ರು ಬಂದು ನೋಡ್ಬೇಕು. ಮೂವಿ ಮಾತ್ರ ಸಖತ್ತಾಗೈತೆ.
ಹಾಂ,
100 ಡೇಸ್ ಪಕ್ಕ. ಹಾ.
ಇನ್ನೂ ಡೇಸ್ ಬಿಡುತ್ತೆ ತಗೊಳ್ರಿ.
ಸಿನಿಮಾ ಹೇಗಿದೆ?
ಮೂವಿ ಮಾತ್ರ IT ಚಿಂದಿ.
<laughs>
DJ.
You can get some.